ಎಸ್ಟಿ ಸಮಾಜಕ್ಕೆ ಇತರ ಜಾತಿಗಳ ಸೇರ್ಪಡೆ ಹಾಗೂ ವಾಲ್ಮೀಕಿ ಸಮುದಾಯಕ್ಕೆ ರಮೇಶ್ ಕತ್ತಿ ನಿಂದನೆ ವಿರೋಧಿಸಿ HONNALI ತಾಲೂಕಿನಲ್ಲಿ ವಾಲ್ಮೀಕಿ ಸಮುದಾಯದ ವಿವಿಧ ಮುಖಂಡರು ಪ್ರತಿಭಟನೆಯನ್ನ ನಡೆಸಿ ತಹಶೀಲ್ದಾರ್ ಅವರಿಗೆ ಮನವಿಯನ್ನ ಸಲ್ಲಿಸಿದರು. ಅರ್ಹರಲ್ಲದ ಜಾತಿಯವರನ್ನ ಎಸ್ಟಿಗೆ ಸೇರಿಸುತ್ತಿದ್ದಾರೆ. ಇತ್ತೀಚೆಗೆ ಹಲವು ಜಾತಿಯವರು ಎಸ್ಟಿಗೆ ಸೇರಿದವರೆಂದು ಅಕ್ರಮವಾಗಿ ಪ್ರಮಾಣ ಪತ್ರಗಳನ್ನು ಪಡೆದು ಸರ್ಕಾರಿ ಸೌಲಭ್ಯವನ್ನ ಪಡೆದುಕೊಳ್ಳುತ್ತಿದ್ದಾರೆ. ಇಂಥವರನ್ನ ಪತ್ತೆ ಹಚ್ಚಿ ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದರು.
ಸಂಘದ ಬಂಧುಗಳು ಇವತ್ತು ಈ ದಿವಸ ತಹಸೀಲ್ದಾರ್ಗೆ ಮನವಿಯನ್ನು ಕೊಟ್ಟಿದ್ದೇವೆ. ಕಾರಣ, ಅನ್ಯ ಸಮಾಜದವರು ಈ ರಾಜ್ಯದ ಚುಕ್ಕಾಣಿ ಇರುವಂಥವರು ST ಜಾತಿಗೆ ಸೇರ್ಪಡಿಸಬೇಕೆಂದು ಸರ್ಕಾರಕ್ಕೆ ಒತ್ತಾಯ ಮಾಡ್ತಿದ್ದಾರೆ. ಮತ್ತು ಕೊಪ್ಪಳ ಜಿಲ್ಲೆಯಲ್ಲಿ ಗವಿ ಸಿದ್ದಪ್ಪ ಎಂಬುವನನ್ನು ಆಡೋಗ್ಲೆ ಗವಿ ಸಿದ್ದಪ್ಪ ಎಂಬ ಯುವಕನನ್ನು ಆಡೋಗ್ಲೆ ಕೊಲೆ ಮಾಡಿರ್ತಾರೆ. ಇದ್ರ ಬಗ್ಗೆ ಸೂಕ್ತ ಕ್ರಮ ಜರುಗಿಸಬೇಕು. ಮತ್ತು belagavi ಜಿಲ್ಲೆಯಲ್ಲಿ ರಮೇಶ್ ಕತ್ತಿ ಎಂಬುವರು ವಾಲ್ಮೀಕಿ ನಾಯಕ ಜಾತಿಗೆ ಅವಹೇಳನಕಾರಿ ಮಾತನಾಡಿ ಈ ಸಮಾಜಕ್ಕೆ ನಿಂದನೆಯನ್ನು ಮಾಡಿದ್ದಾರೆ. ದಯವಿಟ್ಟು ಸರ್ಕಾರ ಈ ಒಂದು ಎಲ್ಲ ವಿಷಯಗಳ ಬಗ್ಗೆ ಖಂಡಿಸಿ ಇವತ್ತು ನಾವು HONNALI ತಾಲೂಕಿನ ವಾಲ್ಮೀಕಿ ನಾಯಕ ಸಮಾಜದಿಂದ ಪ್ರತಿಭಟನೆ ಮಾಡ್ತಿದ್ದೇವೆ. ರಮೇಶ್ ಕತ್ತಿ ಎಂಬುವನನ್ನು ಈ ಗಡೀಪಾರು ಮಾಡ್ಬೇಕಂತ ಹೇಳಿ ನಾವು ಸಮಾಜದಿಂದ ಒತ್ತಾಯಪೂರ್ವಕವಾಗಿ ವಿನಂತಿ ಮಾಡಿಕೊಳ್ತೇವೆ.